ಒಂದು ಘಟನೆ ನಡೆದಿರ್ತಾರೆ. ಏನೋ ಒಂದು 15 ಮಕ್ಕಳಿಗೆ ಕರ್ಕೊಬಂದು ಏನೋ ಒಂದು ಬಟ್ಟೆ ತೊಳೆಯುವಾಗ ಒಂದು ದುರ್ಘಟನೆ ನಡೆದಿರುತ್ತೆ.
ಸರ್, ಮಾಮೂಲಿ 1ನೇ ತಾರೀಕು ರಜಾ ಇತ್ತು.
ಹಾಂ.
ನಾನು ನಮ್ಮ ಹುಡುಗ ಸ್ನಾನ ಮಾಡಕ್ಕೆ ಹೋಗಿದ್ವಿ.
ಹಾಂ.
ಟೋಟಲ್ ನಾವು 3 ಜನ ಹೋಗಿದ್ವಿ. ಅಲ್ಲಿ ಸ್ನಾನ ಮಾಡುವಾಗ ಮುಂದ್ಗಡೆ ಹೋಗಿ ಸ್ನಾನ ಮಾಡ್ಕೊಂಡು ಕೂತ್ಕೊಂಡಿದ್ವಿ ನಾವು. ಸ್ನಾನ ಗಿನ ಎಲ್ಲ ಮುಗೀತು ನಂದು. ನಾನು ಎದ್ದು ಹೊರಗಡೆ ಬಂದೆ.
ಸ್ವಲ್ಪ ಜೋರಾಗಿ ಹೇಳಿ. ಹಾಂ.
ನಾನು. ಆಮೇಲೆ ನಮ್ಮ ಹುಡುಗ ಇನ್ನೊಬ್ಬ ಅವ್ರು ಸ್ನಾನನೇ ಮಾಡ್ತಾಯಿದ್ರು. ನಾನು ಎತ್ತಿ ಬಟ್ಟೆ ಗಿಟ್ಟೆ ಎಲ್ಲ ಹಾಕೊಮ ಅಂತ ಬಂದೆ. ನಮ್ಮ ಹುಡುಗನಿಗೆ ಇನ್ನೂ ಏ ಬಾರೋ ಈಜು ಮಾಡೋ ಇನ್ನೂ ಒಂದು, ಇಲ್ಲಪ್ಪ ನಂಗೆ ಸಾಕು ನೀವು ಮಾಡ್ಕೊ ಬನ್ನಿ ಅಂದೆ. ಅಷ್ಟಲ್ಲೇ ಅಲ್ಲಿ ಯಾರೋ ಮುಂದ್ಗಡೆ ಲೇಡೀಸ್ ಎಲ್ಲ ಬಾಯಿ ಬಡ್ಕೋತಾ ಇದ್ರು, ಅಯ್ಯೋ ಕಾಪಾಡಿ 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 ಅಂತ. ನಾನು ಬಟ್ಟೆ ಹಾಕೋತಿದ್ನಲ್ಲ, ಬಟ್ಟೆ ಬಿಸಾಕ್ಬಿಟ್ಟು ಹೋದೆ. ಮುಂದ್ಗಡೆ ನೋಡಿದ್ರೆ ಮಕ್ಕಳೆಲ್ಲ ಹೋಯ್ತಾ ಇದ್ರು. ಸಡನ್ ಹುಡುಗನ್ಗೆ ಕರೆದೆ, ಎಲ್ಲ ಬಾರ ಇಲ್ಲಿ ಎಲ್ಲ ಕೊಚ್ಕೊ ಹೋಯ್ತವ್ರ ಬಾರ ಜಲ್ದಿ ಅಂತ. ಹೋಗಿ ನೋಡಿದ್ವಿ ನಾವು. ಹೋಗಿ ಕಾಪಾಡಕ್ ಹೋದ್ವಿ. ಒಂದು 3 ಸಡನ್ ಜಂಪ್ ಹೊಡೆದ್ಬಿಟ್ಟು ಸರ್, ಮೇಲ್ಗಡೆ ಸೇತುವೆಯಿಂದಾನೆ ಜಂಪ್ ಹೊಡೆದ್ಬಿಟ್ಟು ಒಬ್ಬ ಹುಡುಗನ್ ಕಾಪಾಡಿದ್ದೆ ನಾನು. ನಮ್ಮ ದೋಸ್ತಿ ಒಬ್ಬ ಹುಡುಗಿ ಕಾಪಾಡಿದ್ನ, ಅವಳು ಬದುಕೊಂದ್ಲು.
ಹ್ಞೂ.
ಆಮೇಲೆ ಇನ್ನೊಂದು ಹುಡುಗಿಗೆ ಎತ್ತೆ ನಾನು.
ಹ್ಞೂ.
ಎತ್ತಿ ಹಿಂಗ್ ಮೇಲ್ಗಡೆ ಕೊಟ್ಬಿಟ್ಟು ಹೊಟ್ಟೆ ಎಲ್ಲ ಇದ್ ಮಾಡಿ ನೀರ್ ತೆಗಿಯೋಗಂಟ ಮುಂದೆ ಎಲ್ಲ ನೋಡ್ತಾ ಇದ್ದೆ ನಾನು. ಹಂಗಾದ್ರು ಎಲ್ಲಾರು ಇನ್ನೂ ಏನಾರು ಇದ್ದಾರಾ ಅಂತ ನೋಡ್ದೆ, ಸಿಗ್ಲಿಲ್ಲ. ನಮ್ ಕೈಯಲ್ಲಿ ಎಷ್ಟು 3 ಜನ ಸೇವ್ ಮಾಡಕ್ಕಾಯ್ತು, ಸೇವ್ ಮಾಡಿದ್ವಿ 3 ಜನಕ್ಕೆ.
ಅದಕ್ಕಿಂತ ಮುಂಚೆ ಮಕ್ಕಳು ಹೊಂಟೋಗಿದ್ರು ಅದು?
ಅದಕ್ಕಿಂತ ಮೊದ್ಲು ಹೊಂಟೋಗ್ಬಿಟ್ಟಿದ್ರು, 3 ಜನ ಹೊಂಟೋಗ್ಬಿಟ್ಟಿದ್ರು.
3 ಜನ ಹೊಂಟೋಗಿದ್ರು.
ಹಂಗಾದ್ರೂ ನಾವು ಪ್ರಯತ್ನ ಪಟ್ವಿ, ಆದ್ರೆ ಆಗ್ಲಿಲ್ಲ. 3 ಜನ ಇದ್ ಮಾಡಿದ್ರು ಸರ್ ಅಷ್ಟೇ.
ನೀವು ಸೇವೆ ಮಾಡಿದ್ದೀರಾ.
3 ಅಲ್ಲೇ ಸ್ಪಾಟ್ ಅಲ್ಲೇ
ಆಮೇಲೆ ಅವ್ರಿಗೆ ಹಿಡಿದ್ರಲ್ಲ ನೀವು, ಅವ್ರಿಗೆ ಎಲ್ಲಿ ಕರ್ಕೊಂಡೋದ್ರು ಅವರು?
ಸರ್. ನಮ್ ಮೇಲ್ಗಡೆ ಎತ್ತಿ ಹುಡುಗನ್ಗೆ ಒಬ್ಬನ್ ಕೊಟ್ಟೆ ಮೇಲ್ಗಡೆ.
ಹಾಂ.
ಕೊಟ್ಟ ತಕ್ಷಣ ಇನ್ನೊಂದು ಹುಡುಗಿ ಇಲ್ಲಿ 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 ಅಂದ್ರು. ಅವರೆಲ್ಲ ಬುರ್ಕಾ ಗಿರ್ಕ ಎಲ್ಲ ಹಾಕೊಂಡಿದ್ರು. ಆಮೇಲೆ ಪುನಃ ಹುಡುಗಿಗೆ ಎತ್ತಿ ಹಿಂಗ್ ಕೊಟ್ಟೆ ಮೇಲ್ಗಡೆ. ಹೊಟ್ಟೆ ನೀರ್ ಗೀರು ಎಲ್ಲ ಸ್ಥಳೀಯರೆಲ್ಲ ಇದ್ರು, ಅಲ್ಲೇ ನೀರ್ ಗೀರು ಎಲ್ಲ ಇದ್ ಮಾಡಿದ್ರು. ಹಂಗಾದ್ರೂ ಏನ್ ಇದಾಗ್ಲಿಲ್ಲ. ಆಮೇಲೆ ಮೈಸೂರಿಗೆ ಅವರು ಬೊಲೆರೋ ಏನೋ ತಂದಿದ್ರೇನೋ ಅವರು.
ಎಲ್ಲಿ ಮೈಸೂರು ಕರ್ಕೊಂಡು ಹೋದ್ರ ಅವ್ರಿಗೆ? ಎಷ್ಟು 2 ಮಕ್ಳಿಗೆ ಕರ್ಕೊಂಡು ಹೋದ್ರ?
ನಾನು ನೋಡ್ಲಿಲ್ಲ ಸರ್, ಅದೇ ಗಾಬರಿ ನಾನು ಅಲ್ಲಿ ಪುನಃ ಯಾರು ಇದ್ದಾರ ಏನು ಎತ್ತ ಅಂತ ನೋಡ್ತಾ ಒಂದು ಇದ್ ಮಾಡ್ಕೊಂಡಿದ್ದೆ ಅಷ್ಟೇ ಸರ್ ಆಗಿದ್ದಲ್ಲಿ.
ಒಟ್ಟಲ್ಲಿ ಇಬ್ಬರಿಗೆ ನೀವು ಇದು ಮಾಡಿದ್ರಿ.
ಒಂದು ಹುಡುಗಿಗೆ ಒಂದು ಹುಡುಗನ್ಗೆ. ಆ ಹುಡುಗಿಗೆ ಪಾಪ ಸತ್ತೋಗ್ಲು ಅಂತ ಹೇಳಿದ್ರಲ್ಲ, ತುಂಬಾ ಬೇಜಾರಾಗಾಯ್ತು. ಎತ್ತಿ ನಾನು ಕೊಟ್ರು ಬದುಕ್ಲಿಲ್ವಲ್ಲ ಹುಡುಗಿ. ಆ ಹುಡುಗನ್ಗೆ ಹೆಂಗೋ ಸೇಫ್ಟಿಯಾಗಿ ಎತ್ತು ಕೊಟ್ಬಿಟ್ಟೆ. ಆಮೇಲೆ ಆ ಹುಡುಗಿಗೆ ಎತ್ತಿ ಹಿಂಗ್ ಕೊಟ್ಟೆ. ಆಮೇಲೆ ಘಟನೆ ಗೊತ್ತಾಯ್ತು, ಹಿಂಗೆ ಈ ತರ ಹುಡುಗಿ ಸಾವಾಗ್ಬಿಡ್ತು ಅಂತ. ತುಂಬಾ ಬೇಜಾರಾಗಾಯ್ತು ಸರ್, ಎತ್ತಿ ಏನು ಪ್ರಯೋಜನ ಆಗ್ಲಿಲ್ಲ ಅಂತ.
ಮತ್ತೆ ನೀವು ಏನು ಮಾಡ್ತೀರಿ?